ಯಪ್ಪಾ, ನನ್ಗೆ ನಗು ಬಂದ್ಬಿಡುತ್ತೆ.
ಟೆನ್ಷನ್ ಕೊಡಾಕ್ ಹೋಗ್ಬೇಡ. ಆಗತೈತಿ.
ತಿಳ್ಕೊಂತಾಳೋ ಏನೋ ಅಂತ ಅನ್ನಿಸ್ತಾ ಇದೆ. ಏನೋ ಒಂದ್ ಹೇಳ್ಬೇಕಾಗಿತ್ತು, ಅದಕ್ಕೆ ಹಚ್ಚಿದ್ದೆ. ಅದನ್ನ ಹೆಂಗ್ ತಗೊಂತೀಯ ಅದ ಗೊತ್ತಾಗವಲ್ ನನ್ಗ. ಅದ್ ಹೆಂಗ ನಿನ್ನ ಒಮ್ಮಕ್ಲೆ ಅರ್ಜೆಂಟ್ನ್ಯಾಗ. ಹಾಯ್ ಎಲ್ರಿಗೂ, welcome back to my YouTube channel. So already ತಮ್ಮೇಲಲ್ಲಿ ನೋಡಿದೀರಾ ನಾನು ಆ, ಯಾವ ಪರ್ಪಸ್ ವಿಡಿಯೋ ಮಾಡ್ತಿದ್ದೀನಿ ಅಂತ. ಸೊ ನನ್ನ ಫ್ರೆಂಡಿಗೆ ಪ್ರ್ಯಾಂಕ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಾನು ಯಾವಾಗ್ಲೂ ಪ್ರ್ಯಾಂಕ್ ಮಾಡಿಲ್ಲ ಅವಳಿಗೆ. ಪ್ಲಸ್ ಅಂದ್ರೆ ನಂದು ಅವಳದು friendship ten years in friendship, ನನ್ನ ಬೆಸ್ಟಿ ಅವಳು. ಸೊ ಅವಳಿಗೆ ನಾನು ಯೂಟ್ಯೂಬ್ ಮಾಡೋದು ಗೊತ್ತಿದೆ. ಅವಳು ಯೂಟ್ಯೂಬಿಗೆ ಏನೋ ಮಾಡ್ತಿದ್ದಾಳೆ ಅಂತ ಅನ್ಕೊಂತಾಳೋ ಅಥವಾ ಜೋಕ್ ಅನ್ಕೊಂತಾಳೋ ಅಥವಾ ಸೀರಿಯಸ್ ಆಗಿ ತಗೋತಾಳೋ ಏನ್ ಮಾಡ್ತಾಳೋ ನಂಗೂ ಗೊತ್ತಿಲ್ಲ. ಸೊ ಏನು ಆ, ಅಂದ್ರೆ ನಂದು ಇವತ್ತು ಡ್ಯೂಟಿ ಏಟ್ ಟು ಫೈವ್ ಇತ್ತು ನಂದು. ಸೊ ಎಂಟು ಗಂಟೆಯಿಂದ ಐದು ಗಂಟೆವರೆಗೂ ಇತ್ತಲ್ಲ, ನನ್ನ ಡ್ಯೂಟಿ ಮುಗೀತು. ಅದಾದ್ಮೇಲೆ ಏನಾದ್ರೂ ಒಂದು ವಿಡಿಯೋ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಸೊ ಅವಾಗ ನನ್ಗೆ ನೆನಪು ಬಂದಿದ್ದೆ, ಆ, ಇಲ್ಲ, ಅವಳ ಹೆಸರು ಪವಿತ್ರ ಅಂತ. ಸೊ ಅವಳಿಗೆ ಏನಾದ್ರೂ ಒಂದು ಪ್ರ್ಯಾಂಕ್ ಮಾಡ್ಬೇಕಲ್ಲ ಅಂತ ಆ, ಅನ್ನಿಸ್ತು. ಬಟ್ ಯಾವ ವಿಷಯದ ಮೇಲೆ ಅವಳಿಗೆ ಪ್ರ್ಯಾಂಕ್ ಮಾಡ್ಬೇಕಂತ ಆ, ನನ್ಗೆ ಅಷ್ಟು ಮ್, ತಲೆ ಓಡ್ಲಿಲ್ಲ. ಬಟ್ ಅದ್ರಲ್ಲಿನೂ ಒಂದ್ ಟಾಪಿಕ್ ಚೂಸ್ ಮಾಡ್ಕೊಂಡಿದೀನಿ. ಸೊ ನೋಡೋಣ ಅವಳು ಎಷ್ಟು ಅದನ್ನ ನಂಬ್ತಾಳೋ ಇಲ್ವೋ, ಡೌಟ್ ಇದೆ ನಂಬ್ತಾಳೋ ಇಲ್ವೋ ಅಂತ. ಆ, ನೋಡೋಣ, ಆದ್ರೂ ಅವಳಿಗೆ ಕಾಲ್ ಮಾಡಿ ನೋಡೋಣ. ಇವಾಗ ಅವಳು ಬಿಸಿ ಇರ್ತಾಳೆ ಅನ್ಸುತ್ತೆ, ಯಾಕಂದ್ರೆ ಅವಳು ವರ್ಕ್ ಮೇಲೆ ಇರ್ತಾಳೆ. ಸೊ ನೋಡೋಣ, ಕಾಲ್ ಮಾಡೋಣ. ರಿಸೀವ್ ಮಾಡಿದ್ರೆ ಆ ನಾನು ಏನ್ ಪ್ರ್ಯಾಂಕ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಲ್ಲ ಅದನ್ನ ಹೇಳ್ತೀನಿ. ರಿಸೀವ್ ಮಾಡ್ಲಿಲ್ಲ ಅಂದ್ರೆ ನೋಡೋಣ ಏನಾಗತ್ತೆ ಅಂತ. ಅವಳು ರಿಸೀವ್ ಮಾಡ್ತಾಳೋ ಇಲ್ವೋ ನೋಡೋಣ ಫಸ್ಟ್. ವೇಟ್ ಮಾಡಿ ನೋಡೋಣ. ಇವಾಗ ಅವಳಿಗೆ ಕಾಲ್ ಮಾಡ್ತೀನಿ. ಅವಳು ಪಿಕ್ ಮಾಡ್ತಾಳೋ ಇಲ್ವೋ ಡೌಟು. ಯಪ್ಪಾ, ನನ್ಗೆ ನಗು ಬಂದ್ಬಿಡುತ್ತೆ ಇವಾಗ. ನಾನು ಆತರ ಏನಾದ್ರೂ ನಂಗೆ ಆ ಆ, ಏನಾದ್ರೂ ಒಟ್ಟು ಕಾಮಿಡಿ ಮಾಡ್ಬೇಕಾದ್ರೆ ಅಥವಾ ಏನಾದ್ರೂ ಒಂದ್ ಸುಳ್ಳು ಹೇಳ್ತಿದ್ದೀನಿ ಅಂದ್ರೆ ನಂಗೆ ನಗುನೇ ತಡ್ಕೊಳಕ್ ಆಗಲ್ಲ. ಹ್ಮ್ ಎಲ್ ನಕ್ ಬಿಡ್ತೀನೋ ಏನೋ ಅನ್ನಿಸ್ತಾ ಇದೆ. ಆ, ಯಾವ ತರ ಮಾಡ್ಲಿ? ಆ, ನೋಡೋಣ, ಮಾಡ್ತೀನಿ ಇವಾಗ ಕಾಲ್.
ಏನ್ ಅನ್ಕೊಂತಾಳೋ ಏನೋ ಅಂತ ಅನ್ನಿಸ್ತಾ ಇದೆ. ಹ್ಮ್ ರಿಸೀವ್ ಮಾಡೋದೇ ಡೌಟ್ ಇವಾಗ, ಯಾಕಂದ್ರೆ ಆರ್ ಗಂಟೆ ಆಗೋಗ್ ಬಂದಿದೆ. ಆದ್ರೂ ನೋಡೋಣ ಇರಿ.
ಅಪರಿಚಿತ ಸಂಖ್ಯೆಗಳಿಂದ ನೀವು ಪೊಲೀಸ್, ಸಿಬಿಐ
ಅವಳು ಕೆಲಸದಲ್ಲಿ ಇರ್ತಾಳಲ್ಲ, ಬ್ಯುಸಿ ಇರ್ಬೋದು.
ಅವರು ಸೈಬರ್ ಅಪರಾಧಿಗಳಾಗಿರಬಹುದು. ರಾಷ್ಟ್ರೀಯ ಸೈಬರ್ ಸಹಾಯವಾಣಿ ಒಂದು ಒಂಬತ್ತು ಮೂರು ಸೊನ್ನೆಗೆ ಕರೆ ಮಾಡಿ. ಗೃಹ ವ್ಯವಹಾರಗಳ ಸಚಿವಾಲಯದಿಂದ ನೀಡಲಾಗಿದೆ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸ
ರಿಸೀವ್ ಮಾಡ್ಲಿಲ್ಲ ರಿಸೀವ್ ಮಾಡ್ಲಿಲ್ಲ ಬಟ್ ಇವಾಗ ರಿಸೀವ್ ಮಾಡ್ಲಿಲ್ಲ ಅಂದ್ರೆ ಆಮೇಲೆ ಕಾಲ್ ಮಾಡ್ತಾಳ ಅವಳು. ನೋಡೋಣ, ಇನ್ನೊಂದ್ಸಲ ಮಾಡಿ ನೋಡೋಣ ಇರಿ.
ಅಪರಿಚಿತ ಸಂಖ್ಯೆ.
ಕರೆ ಮಾಡುತ್ತಿರುವ ವ್ಯಕ್ತಿಯು.
ಅದೇ ನಾನು ಹೇಳಿಲ್ವಾ, ಬಿಸಿ ಇರ್ತಾಳ ಅವಳು. ಸೊ ನೋಡೋಣ, ಮೆಸೇಜ್ ಹಾಕಿ ನೋಡೋಣ ಇರಿ, ಏನ್ ಹೇಳ್ತಾಳೋ ಅಂತ. ಅಯ್ಯೋ, ಯಾಕೋ ರಿಸೀವ್ ಮಾಡ್ತಿಲ್ಲ ಅವಳು. ಇನ್ನೂ ಒಂದ್ಸಲ ಮಾಡೋಣ.
ಇಲ್ಲ ಗಾಯ್ಸ್, ಮೂರ್ ಸಲ ಮಾಡ್ದೆ ನಾನ್ ಕಾಲ್, ಯಾಕೋ ರಿಸೀವ್ ಮಾಡ್ತಿಲ್ಲ. ಮೇ ಬಿ ಅವಳು ಕೆಲ್ಸದಲ್ಲಿರ್ತಾಳಲ್ಲ, ಬಿಸಿ ಇರ್ಬೇಕು. ಸೊ ಅವಳು ಕಾಲ್ ಮಾಡಿದ ತಕ್ಷಣನೇ ನಾನು ಆ, ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕು. ಸೊ ಆತರ ಅವಳೇನಾದರೂ ವಾಪಸ್ ಕಾಲ್ ಮಾಡಿದ್ರೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. <laughs> ಸೊ ನೋಡೋಣ, ನಾನೇನೋ ಒಂದ್ ಹೇಳ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಆ ವಿಷಯನ ಎಷ್ಟು ಅವಳು ನಂಬ್ತಾಳೋ ಏನೋ ನಂಬಲ್ವೋ ಗೊತ್ತಿಲ್ಲ, ಏನ್ ಜೋಕ್ ಅನ್ಕೊಂತಾಳೋ ಏನೋ ನೋಡೋಣ. ಓಕೆ, ಅವಳು ಕಾಲ್ ಮಾಡಿದ್ಲಂದ್ರೆ ನೀವು ಮಾಡಿದ್ಲು.
ಹಲೋ,
ಹಲೋ, ಬಿಸಿ ಇದೆಯಲ್ಲೇ?
ಇಲ್ಲ ಹೇಳ, ಇಲ್ಲಿ ಹೊರಗಿದ್ದೇನೆ ನಾ, ಫೋನ್ ಒಳಗಿಟ್ಟಿದ್ದಲ್ಲೇ.
ಹೌದನಾ?
ಹಾ ಹೇಳ.
ಏನ್ ಮಾಡಾತಿದ್ದಿ? ನೆಟ್ಟು ಆಫೀಸ್ ಅಲ್ಲಿ ನಿಂದ?
ಹಾ ಇಲ್ಲ, ಇದ ಸ್ನಾಕ್ಸ್ ಹಾಕಾತಿದ್ದೆ ಇಲ್ಲಿ.
ಎಲ್ ಕಾಲೇಜ್ದಾಗ ಅದೇನ?
ಹಾ ಕಾಲೇಜ್ನಾಗ ಅಲ್ಲ, ಒಂಬತ್ ಗಂಟೆ ಒಂಬತ್ತುವರೆ ಮಠ.
ಹ್ಮ್.
ಹ್ಮ್ ಏನ್ ಮಾಡಾಕತ್ತಿ?
ಏನಿಲ್ಲ, ಹಂಗ ಕುಂತಿದ್ನೆ, ಅದಕ್ ಹಚ್ಚಿದೆ.
ಹ್ಮ್ ಹ್ಮ್ ಚಾ ಆಗೇತನ?
ಚಾ ಇನ್ನ ಇಲ್ ನೋಡ, ಹಿಂಗೇನ ಒಂದ್ ಹೇಳ್ಬೇಕಾಗಿತ್ತ, ಅದಕ್ ಹಚ್ಚಿದ್ದೆ.
ಹ್ಮ್ ಹ್ಮ್ ಹೇಳ.
ನೀ ಅದನ್ನ ಹೆಂಗ್ ತಗೊಂತೀಯನ ಅದ ಗೊತ್ತಾಗ್ವಲ್ ನನ್ಗ.
ಅಂದ್ರ ಏನ್ ಹೆಂಗ್ ತಗೊಂಡಿ?
ಈಗ ಅದನ್ನ ನೀ ಹೆಂಗ್ ತಗೊಂತಿ ಅನ್ನೋದ ನಂಗ ಹೆದ್ರಿಕ್ ಬರಾತೈತಿ.
ಏನ್ ಏನಾಗೇತಿ? ಹ ಮೊದ್ಲ ನನಗ ಏನೇನ ಏನೇನ ಅಂತ ಟೆನ್ಷನ್ ಕೊಡಾಕ್ ಹೋಗ್ಬೇಡ.
ಹಾ. ಹ್ಮ್ ಇಲ್ಲ, ಹೇಳ್ತೀನಿ ನೋಡ.
ಹ್ಮ್
ನಂದ ಎಂಗೇಜ್ಮೆಂಟ್ ಆತ ನಿನ್ನೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ! <laughs> Congratulation brother, congratulation.
ಅದ ನಿಂಗ್ ನಿಂಗ್ ಹೇಳಾಕ್ನ ನನಗ ಆಗ್ಲಿಲ್ಲಪ್ಪ.
ಹಾ
ಅದ್ ಮೊನ್ನೆ ಎಲ್ಲಾ ಫಿಕ್ಸ್ ಆಗಿ ಇದಾತ.
ಹಾ
ನಿನ್ನೆ ಎಂಗೇಜ್ಮೆಂಟ್ ಆತ್ ನಂದ. ಅದು ನಿನಗ್ ಕರಿಲಾರ್ದ, ಅದು ದೊಡ್ಡದಾಗ್ ಮಾಡ್ತಾರಲ್ಲ ಹಂಗ ಆತ. ನಿಂಗ್ ಕರಿಲಾರ್ದನ ಮಾಡ್ಕೊಂಡೆಲ್ಲ ನಾನು ಅಂತ ಹೇಳಿ ಬಾಳ್ ಬೇಜಾರಾಗತ್ ನಂಗೆ.
ಹಾ ಸುಳ್ಳ ಇದೆಲ್ಲ.
ಅಯ್ಯ, ಇಲ್ಲಲ್ಲೇ ನಿಜವಾಗ್ಲು.
ಸುಳ್ಳ. ನಂಗ್ ಫೋಟೋ ಹಾಕಂಗಾದ್ರೆ.
ಹಾ, ಫೋಟೋ ಕಳಸ್ತೇನಂತ ನಿನಗ.
ಫೋಟೋ ಹಾಕ್, ನಾ ಆಮೇಲೆ ನಂಬ್ತೇನೆ ಇದನ್ನೆಲ್ಲ.
ಅಯ್ಯ, ಅಲ್ಲಿ ಇಂಥ ವಿಷಯ ಯಾರಾದ್ರೂ ಸುಳ್ಳು ಹೇಳ್ತಾರನ?
ಇಲ್ಲ ಇಲ್ಲ, ಫೋಟೋ ಹಾಕ್ ನಂಗೆ ಒಟ್ಟ.
ಫೋಟೋ ಹಾಕ್ತೀನಿ, ಇಲ್ಲ ಅಂತಲ್ಲ, ಹಾಕ್ತೀನಿ.
ಈಗ ಫೋಟೋ ಹಾಕಿ, ನಾ ನಂಬ್ತೇನೆ ಆಮೇಲೆ.
ಕ್ಯಾ ಫೋನ್ಯಾಗ ತಕೊಂಡಿಲ್ಲ, ಕ್ಯಾಮ್ರಾದಾಗ ತಕೊಂಡಿರ್ತದೆ.
ಹಾ ಅದನ್ನ ತ- ಯಾರ ಕಡೆ ಹೇಳಿ ಸಾಕುತ್ತೆ.
ಅಲ್ಲ, ನನಗ್ ನೋಡ್ರ ಬೆ- ನಾ ಇವತ್ ಇದಕ್ಕೂ ಹೋಗಿಲ್ಲ, ಅಂಗಡಿಗೂ ಹೋಗಿಲ್ಲ ನಾನ್ ಇವತ್ತ. ನಂಗ್ ನೋಡ್ರ ಬೇಜಾರ್ ಆಗ್ಬಿಟ್ಟೈತಿ.
ಹ್ಮ್ ಹ್ಮ್
ಅದಕ್ಕ ನಿಂಗ್ ಮೂರ್ ಸಲ ಫೋನ್ ಹಚ್ಚಿದ್ ನಾನೀಗ. ಹೆಂಗ್ ಇದೇನ್ಪಾ ಹಿಂಗ ಆಗ್ಬಿಡ್ತಲ್ಲ, ನಾ ಯಾವ್ದು ಹೇಳಾರ್ದ ಮಾಡಿಲ್ಲ ನಿನಗ, ಹಿಂಗ್ ಹೇಳಾರ್ದನ ಹಿಂಗ ಆಗ್ಬಿಡ್ತಲ್ಲ ಒಮ್ಮಕ್ಲೆ ಅಂತಂದ.
ಹ್ಮ್ ಹ್ಮ್
ಅದ್ಕ ನಿಂಗ್ ಹೆಂಗ್ ಹೇಳಿ ಅಂತಂದ್ ಅನ್ಕೊಂತಾನ ಈ ಬೆಳಗ್ಗಿಂದ ಹಚ್ಬೇಕು ಹಚ್ಬೇಕು ಅನ್ಕೊಂಡೆ.
ಹ್ಮ್.
ಅದ್ಕ ಈಗ ಮೂರ್ ಸಲ ಹಚ್ಚಿದ್ ನಾನ್ ನಿಂಗ. ಬೇಜಾರ್ ಮಾಡ್ಕೊಂಡೇನ?
ಬೇಜಾರ್ ಆಗತೈತಿ.
ಹ್ಮ್.
ಹೋಗ್ಲಿ, ಅಟ್ಲೀಸ್ಟ್ ಏನ್ ಜಾಬ್ ಮಾಡ್ತಾರ ಅದನ್ನ ಹೇಳಿ.
ಇದು ಆರ್ ಆರ್ ಬಿ ಒಳಗ ನಾನ ಕಟ್ಟಿದ್ನಲ್ಲ, ನಾ ಎಕ್ಸಾಮ್ ಕಟ್ಟಿದ್ನಲ್ಲ.
ಎಲ್ಲೆ? ಹ ಹಾ.
ಹ್ಮ್, ಅದ್ರೊಳಗ ಗೌರ್ಮೆಂಟ್ ಜಾಬ್ ಐತೆ.
ಹ್ಮ್.
ಹ್ಮ್.
ಎಷ್ಟ ಸ್ಯಾಲ್ರಿ?
ಸ್ಯಾಲ್ರಿ ಅದ್ರೊಳಗ ಫಿಫ್ಟಿ ಸಿಕ್ಸ್ಟಿ ಮತ್ತ ಹೆಚ್ಚಿಗೆ ಆಕತ್ತಲ್ಲ.
ಹ್ಮ್.
ಹ್ಮ್, ಹಂಗ ಐತಿ. ಆದ್ರ ನಂಗ್ ನಿಂಗ್ ಹೇಳಾರ್ದನ ಅದ್ ಹೆಂಗ ನಿನ್ನೆ ಒಮ್ಮಕ್ಲೆ ಅರ್ಜೆಂಟ್ನ್ಯಾಗ.
ಹ್ಮ್.
ಹ್ಮ್.
ಎಲ್ಲ ಸುಳ್ಳು ಹೇಳಾಕತ್ತಿಲ್ಲ ನೀ ನನಗ.
ಅಲ್ಲ, ಇಂಥ ವಿಷಯ ಯಾರ ಸುಳ್ಳು ಹೇಳ್ತಾರನ್ರಿ?
ಏ, ಮತ್ತ ಹಂಗಂದ್ರ ಫೋಟೋ ಹಾಕಿಲ್ಲ, ಅವ್ರದರ ಫೋಟೋ ಹಾಕ.
ಕಳಸ್ತೇನ್ ಅಂದ್ರ ಕ್ಯಾಮ್ರಾದಾಗ ಅದಾವ ಅಷ್ಟು ಜೋಡಿದ ಐತಿ.
ಅವ್ರ ಫೋಟೋ ಜೋಡಿಗ್ ಬೇಡ, ನೀ ಅವ್ರ ಫೋಟೋನಾರ ಕಳ್ಸ ಒಂದ್.
ಹ್ಮ್.
ಹಾ, ಕಳ್ಸ, ಆಮೇಲೆ ನಂತೆಲ್ಲ.
ನಿಂಗ್ ನಂಬಿಕೆ ಬರವಲ್ದನ್ನ ಹೇಳಿದ್ದೆ?
ಹಾ ಹಾ.
ಇಲ್ಲ.
ಇಲ್ಲ, ಬರವಲ್ ನನಗ. ನಂಗ್ ಸುಳ್ಳು ಹೇಳಾತಿ ಅಂತ ಆತೈತಿ.
ಯಾಕ?
ಹಾ, ಹಂಗ ನಂಗ್ ಗೊತ್ತೈತಿ, ನೀ ನಂಗ್ ಹೇಳ ಇದನ್ ಮಾಡಲ್ಲ ಅಂತ ಹೇಳಿ. ಎಂತೆಂತ ವಿಚಾರನ ಹೇಳ್ತಿ ಅಂತ ಇದನ್ ಬಿಡ್ತೀನ? ಹಾ.
ಅದು ಅರ್ಜೆಂಟ್ನಾಗ ಆತ್ಲೆಪ್ಪಾ ಒಮ್ಮಕ್ಲೆ.
ಯವ್ವ, ಸುಳ್ಳು ಹೇಳ್ಬೇಡ್ಲಿಪ್ಪ. ನಂಗ್ ಫೋಟೋ ಹಾಕ, ಆಮೇಲೆ ನಂಬ್ತೇನ್ ನಾನು. ಸುಳ್ಳ ಅದು ಅಲ್ಲ.
ಯೂಟ್ಯೂಬ್ನ್ಯಾಗ ವಿಡಿಯೋ ಮಾಡತ್ತಿದ್ದೆ ಪ್ರ್ಯಾಂಕಿಂದ.
ನಂದ.
Prank prank ಮಾಡದ. ನೀ ಪ್ರ್ಯಾಂಕ್ ಆಗ್ಲಿಲ್ಲಲ್ಲ.
ನಂಗ್ ಗೊತ್ತಿತ್ತು ಸುಳ್ಳ ಅದೆಲ್ಲ ಅಂತ ಹೇಳಿ.
ಅಂದ್ರ ನನ್ ಬೆಸ್ಟಿಗ್ ಪ್ರ್ಯಾಂಕ್ ಮಾಡ್ತೀನಿ ಅಂತ ಹೇಳಿ ಮಾಡಾಕತ್ತಿದ್ದೆ, ನೀ ಪ್ರ್ಯಾಂಕ್ ಆಗ್ಲಿಲ್ಲಲ್ಲ.
ಹಾ.
ಅಯ್ಯ, ನಿಂಗ್ ಹೇಳಾರ್ದೆ ಮಾಡ್ಕೊಂತೇನೇನ್?
ನೀ ಬೇರೆ ಏನ್ರ ಹೇಳಿದ್ರ ನಂಬ್ತಿದ್ದೆ ನಾನು, ಹೌದ್ ಬಿಡು ಇರ್ಲಿ ಅಂತ ಹೇಳಿ. ಇಂಥವೆಲ್ಲ ಹೇಳಿದ್ರ ನಂಬ್ತಾರ?
ನಾ ಇಷ್ಟೊತ್ತನ ಅದ್ನೇ ಯೋಚನೆ ಮಾಡೀನಿ, ಏನ್ ಹೇಳ್ಬೇಕು ಏನ್ ಹೇಳ್ಬೇಕು ಅಂತಂದ.
ಹಾ.
ನೀ ಎಲ್ಲೇ ಬೇಜಾರ್ ಮಾಡ್ಕೊಂಡೆ ಅಳ್ತಿ ಏನ ಅಂತ ನಾ ಅನ್ಕೊಂಡ್ರೆ.
ಏ, ಆಗ್ಲೇ ನಾ ನೀನ ಒಂದೇನ ಹೇಳ್ತೀನಿ, ನೀನ್ ಹಂಗ ಹಿಂಗ ಅನ್ನೋದಕ್ಕನ ಕೈ ಕಾಲೆಲ್ಲ ನಡ್ಗಾತಿದ್ದಿ. ಟೆನ್ಷನ್ ಆಗತ್ತಿತ್ತು ಆಗ್ಲೇ, ಏನ್ ಹೇಳ್ತಾಳ ಈಕಿ ಅಂತ ಹೇಳಿ.
ಹೌದದು.
ಆದ್ರೂ ಕಂಟ್ರೋಲ್ ಮಾಡ್ಕೊಂಡ್ ಇಲ್ ಬಿಡ, ಇಂಥವೆಲ್ಲ ನಂಗೆಲ್ಲ ಬಿಟ್ ಮಾಡ್ಕೊಂತಾಳ ಬಿಡಿ ಈಕಿ ಅಂತ ಹೇಳಿ ಸುಮ್ನಾದೆ.
ಹ್ಮ್. ಹ್ಮ್, ಆಯ್ತ್ ತಗೋ ನಿಂಗ್ ಮತ್.
ಎಲ್ಲಿ ಶಾಪ್ನಾಗ ಅದಿದಿ?
ಹಾ.
ಶಾಪ್ನಾಗ ಅದಿದಿ?
ಇಲ್ಲ, ಮನ್ಯಾಗ ಇದ್ನ್ಯಾ ಇವತ್ತ ಐದ್ ಗಂಟೆ ಅಲ್ಲ.
ಹ್ಮ್. ಹ್ಮ್.
ಬಂದಿದ್ದೆ.
ಯಾವಾರ?
ಏನ್ ಇವತ್ ಮಂಗಳಾರ.
ಹಾ, ಮಂಗಳವಾರಕ್ಕೊಮ್ಮೆ ನೀ ಜಲ್ದಿ ಹೋಗಿಲ್ಲ.
ಹ್ಮ್. ಏನ್ ಹೇಳ್ಬೇಕು ಏನ್ ಹೇಳ್ಬೇಕಂತ ಇಷ್ಟೊತ್ತನ ಯೋಚನೆ ಮಾಡಿ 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 ಈ ಟಾಪಿಕ್ ಸಿಕ್ತು.
ಹ್ಮ್.
ಈ ಟಾಪಿಕ್ ನೋಡ್ರೆ ನೀನ್ ನಂಬಲೇ ಇಲ್ಲ.
ಆ, ನಮ್ಮ ಅಂತ ಹೇಳಿದ್ರೆ ನಂಬ್ತಿದ್ದೆ ನಾನು. ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ ಅಂತ ಹೇಳಿದ್ರೆ ನಂಬ್ತಿದ್ದೆ. ಇವನ್ನೆಲ್ಲ ನಂಬ್ತೇನೆ ಅಲ್ಲ. ಇಂಥವೆಲ್ಲ ನನ್ ಬಿಟ್ ಮಾಡ್ಕೊಂಡು ಉಳಿದ್ರ ಉಳಿತೀನಿ ಅಂತ ಹೇಳಿ ನಿಮ್ ಮನೆಗೆ ಬಂದಿರಂಗಿಲ್ಲ ನೆಕ್ಸ್ಟ್.
ಹಾ, ಸರಿ ತಗೋ, ಆಮೇಲೆ ಹಾಕ್ತೇನಂತೆ. ಹಾ.
ಹಾ ಹಾ ಸರಿ.
ಸೊ ಗಾಯ್ಸ್, ಅವಳು ಪ್ರ್ಯಾಂಕ್ ಎಲ್ಲ ಏನು ರಾಂಗ್ ಆಯ್ತು. ಅಂದ್ರೆ ಅವಳು ನಂಬಲೇ ಇಲ್ಲ ನಾನ್ ಹೇಳಿದ್ದು. ನಂಗ್ ಅವಳಿಗೆ ಏನಂದ್ರೆ ಅವಳಿಗೆ ಏನಂದ್ರೆ ನಾನು ಅವಳು ಬಿಟ್ಟು ನಂಗೆ ಬೇರೆ ಯಾವ ಟಾಪಿಕ್ ಚಾಯ್ಸ್ ಮಾಡ್ಬೇಕನ್ನೋದು ಗೊತ್ತೇ ಆಗ್ಲಿಲ್ಲ. ಸೊ ಇಮಿಡಿಯೇಟ್ ಆಗಿ ನಾನು ಹಂಗೆ ಇದನ್ನ ಡಿಸೈಡ್ ಮಾಡಿದ್ದಲ್ಲ. ಸೊ ಬೇರೆ ಏನ್ ಹೇಳ್ಬೇಕನ್ನೋದ್ ನಂಗೆ ಗೊತ್ತಾಗ್ಲಿಲ್ಲ. ಅವಳಿಗೆ ಅದು ಗೊತ್ತಿದೆ. ನಾನು ಅವಳಿಗೆ ಹೇಳಾರ್ದ ಅದ್ ಹೆಂಗ್ ಮಾಡ್ಕೋತೀನಿ ಅಂತ ಬೇರೆ ಯಾವ ಟಾಪಿಕ್ ಹೇಳ್ಬೋದಿತ್ತು ಅದನ್ನೇ ಯೋಚನೆ ಮಾಡ್ತಿದ್ದೀನಿ ನಾನು. ಬಟ್ ಪ್ರ್ಯಾಂಕ್ ಹೋಗಿ ಎಲ್ಲ ರಾಂಗ್ ಆಯ್ತದ. ಸೊ ಸಾರಿ, ಏನೇನೋ ಮಾಡ್ಬೇಕಂತ ವಿಡಿಯೋ ಮಾಡ್ದೆ. ಸೊ ಇರ್ಲಿ, ಮತ್ತೆ ನೆಕ್ಸ್ಟ್ ಟೈಮ್ ಪ್ರ್ಯಾಂಕ್ ಆಗ್ಲಿ ಅಥವಾ ನೋಡೋಣ ಯಾವ ವಿಡಿಯೋ ಮಾಡಕ್ಕಾಗತ್ತೆ ಅಂತ. So okay, thank you, subscribe to my channel. ಈ ವಿಡಿಯೋ ಇಷ್ಟ ಆಗುತ್ತೆ ಇಲ್ಲೋ ನಂಗೆ ಗೊತ್ತಿಲ್ಲ, ಬಟ್ ನಾನಂತರೂ ಟ್ರೈ ಮಾಡಿದೆ. ಸೊ ಟ್ರೈ ಮಾಡಿದಕ್ಕಾದ್ರೂ ಒಂದ್ ಲೈಕ್ ಕೊಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ನ. ಸೊ ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.